ಹಲೋ ವೀಕ್ಷಕರೇ, ಹೇಗಿದ್ದೀರಾ? ಹೇಗಿತ್ತು ನಿನ್ನೆಯ ಸಂಚಿಕೆ? ನಿನ್ನೆಯ ಚೂರು ಚುಚ್ಚುವ ಪ್ರಕ್ರಿಯೆಯ ನಂತರ ನಡೆದಿರುವಂತಹ ಜೋಡಿ ಕಾಂಬೋ, ಯಾವ ಜೋಡಿ ನಿಮ್ಗೆ ಇಷ್ಟ ಆಯ್ತು? ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಅದೇ ರೀತಿ ನಾನು ಇವತ್ತಿನ ವಿಡಿಯೋದಲ್ಲಿ ರಕ್ಷಿತಾ ಶೆಟ್ಟಿ ಯಾತಕ್ಕಾಗಿ ಗಿಲ್ಲಿ ನಟನನ್ನ ನಾಮಿನೇಟ್ ಮಾಡ್ತಾ ಇದ್ದಾರೆ, ಅವರ ನಡುವಲ್ಲಿ ಏನ್ ಸಮಸ್ಯೆಗಳು ಉಂಟಾಗಿದೆ ಅನ್ನೋದನ್ನ ಒಂಚೂರು ಮೆಲುಕು ಹಾಕುವ ಪ್ರಯತ್ನವನ್ನ ಮಾಡ್ತೇನೆ. ಯಾಕೆಂತ ಹೇಳಿದ್ರೆ, ನಿನ್ನೆಯ ಸಂಚಿಕೆಯಲ್ಲಿ ಗಿಲ್ಲಿ ನಟ ಮತ್ತು ರಕ್ಷಿತಾ ಶೆಟ್ಟಿಯ ಕಾನ್ವರ್ಸೇಷನ್ ನೋಡುವಾಗ ನನಗೆ ಕೆಲವೊಂದಿಷ್ಟು ಪಾಯಿಂಟ್ಸ್ಗಳು ಲಭ್ಯವಾಯಿತು. ಸೊ ಅದನ್ನು ನಿಮ್ಮ ಮುಂದೆ ಇಡ್ತೇನೆ. ಅದು ಎಷ್ಟು ಸರಿ ಎಷ್ಟು ತಪ್ಪು ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ಡಿಸ್ಕಸ್ ಮಾಡೋಣ. ಅದಕ್ಕಿಂತ ಮೊದಲು ಇವತ್ತಿನ ಪ್ರೋಮೋ ಏನಿದೆ ಅದನ್ನು ನೋಡ್ಕೊಂಡು ಬರೋಣ ಬನ್ನಿ.
ಅಲ್ಲಿರುವ ಚೆಂಡುಗಳನ್ನು ಪಡೆದು ಎದುರಾಳಿಗಳಿಂದ ಕಾಪಾಡಿಕೊಳ್ಳುತ್ತದೆ. ಅತಿ ಹೆಚ್ಚು ಚೆಂಡುಗಳನ್ನು ಹೊಂದಿರುವ ಜೋಡಿ ಈ ಟಾಸ್ಕ್ ಗೆಲ್ಲುತ್ತದೆ.
ಯಾರೇ ಗೆದ್ರು ಪಕ್ಕ ನಮ್ಮ ಇರ್ತಾರೆ ನೋಡಿ.
ನಾನಂತೂ ಇನ್ಯಾರನ್ನೂ ಆಚೆ ಹಾಕಲ್ಲ, ಕಾವ್ಯಗಿರಿನ ಆಚೆ ಇಡ್ತಿದ್ದೀವಿ, ಮುಗೀತು. ನಾವು ಗೆಲ್ಲೇಬೇಕು ಅದಕ್ಕೆ.
ಶರ್ಟ್ ಎಲ್ಲ ಎತ್ತಂಗಿಲ್ಲಮ್ಮ, ಬಟ್ಟೆ ಎತ್ತಂಗಿಲ್ಲ.
ಗಿಲ್ಲಿ ಹಾಸ್ಯ, ಗಿಲ್ಲಿ ಹಾಸ್ಯ, ಗಿಲ್ಲಿ ಹಾಸ್ಯ, ಊರವ್ರಿಗೆಲ್ಲ ಗೊತ್ತು.
I want to break this pattern.
Bigg Boss.
S ವೀಕ್ಷಕರೇ, ಪ್ರೋಮೋ ನೋಡಿದಿರಲ್ಲ. ಈ ಪ್ರೋಮೋದಲ್ಲಿ ನಮಗೆ ಕಾಣಿಸಿರೋ ತರ ನಿನ್ನೆ ಬಿಗ್ ಬಾಸ್ ಕೊಟ್ಟಿರೋ ಟಾಸ್ಕ್ ಏನಂತ ಹೇಳಿದ್ರೆ, ಪುರುಷ ಅಭ್ಯರ್ಥಿಗಳು ಸ್ಟೇಜ್ ಅಲ್ಲಿ ನಿಂತು ತಾನು ಏನು ಎಂಬುದನ್ನ ಎಕ್ಸ್ಪ್ಲೈನ್ ಮಾಡಿ ಮಹಿಳಾ ಅಭ್ಯರ್ಥಿಗಳನ್ನ ಕನ್ವಿನ್ಸ್ ಮಾಡಬೇಕು, ಅಂದ್ರೆ ಇಂಪ್ರೆಸ್ ಮಾಡಬೇಕು. ಅದರಲ್ಲಿ ಯಾರಾದರೂ ಒಪ್ಪಿಗೆ ಇದೆ ಅಂತ ಹೇಳಿದ್ರೆ ಜೋಡಿ ಆಗೋದಂತ. ಸೊ ನಿನ್ನೆ ಜೋಡಿ ಆಗದೆ ಉಳಿದದ್ದು ಮನೆಯಲ್ಲಿ ಧ್ರುವಂತವರು. ಸೊ ಅವರು ಈ ಆಟದಿಂದ ಹೊರಗಡೆ ಉಳಿದಿದ್ದಾರೆ. ಇನ್ನು ನಿನ್ನೆ ಈ ಟಾಸ್ಕ್ ಏನು ಅಂತ ಎಕ್ಸ್ಪ್ಲೈನ್ ಮಾಡೋದಾದ್ರೆ, ಬಿಗ್ ಬಾಸ್ ಅವರು ಅಲ್ಲೇನು ಗರಡಿ ಅಂತ ಏನು ಮಾಡಿಟ್ಟಿದ್ದಾರೆ, ಆ ಗರಡಿಯಲ್ಲಿ ಬಾಲ್ಗಳನ್ನು ಇಟ್ಟಿರ್ತಾರೆ. ಪ್ರತಿ ಜೋಡಿಯ ಕಾಲುಗಳನ್ನ ಕಟ್ಟಿ ಹಾಕಿರ್ತಾರೆ. ಅಂದ್ರೆ ರಘು ಸರ್ನ ಒಂದು ಕಾಲನ್ನ ಅಶ್ವಿನಿ ಮೇಡಮ್ ಒಂದು ಕಾಲಿಗೆ ಕಟ್ಟಿ ಹಾಕಿರ್ತಾರೆ. ಸೊ ಅದೇ ರೀತಿ ಪ್ರತಿ ಜೋಡಿಗಳನ್ನ ಕಟ್ಟಿ ಹಾಕಿ ಅವ ಯಾವ ರೀತಿಯ ಸ್ಟ್ರಾಟಜಿ ಯೂಸ್ ಮಾಡ್ಕೊಂಡಾದ್ರೂ ಸರಿ ಆ ಗರಡಿ ಒಳಗಡೆ ಹೋಗ್ಬೇಕು. ಹೋಗಿ ಅಲ್ಲಿರುವ ಬಾಲ್ ಅನ್ನು ಎತ್ತಿ ತಮ್ಮ ತಮ್ಮ ಏನು ಭಾವಚಿತ್ರ ಅಂಟಿಸಿರುವ ಒಂದು ಸ್ಪೇಸ್ ಇದೆ, ಆ ಸ್ಪೇಸ್ ಅಲ್ಲಿ ಆ ಬಾಲ್ ಅನ್ನು ಇಡಬೇಕು. ಆ ಗೆರೆ ಏನು ಎಳ್ದಿದ್ದಾರೆ, ಗೆರೆ ದಾಟಿದ ನಂತರ ಬಾಲ್ ಅನ್ನು ಕಿತ್ಕೊಳ್ಳುವ ಹಾಗಿಲ್ಲ. ಅದಕ್ಕಿಂತ ಮೊದಲು ಯಾವ ಜೋಡಿಯ ಕೈಯಲ್ಲಿ ಬಾಲ್ ಇದೆ ಅದನ್ನು ಇನ್ನೊಂದು ಜೋಡಿ ಅಟ್ಯಾಕ್ ಮಾಡಿ ಬಾಲ್ ಅನ್ನು ಕಿತ್ತುಕೊಳ್ಳಬಹುದು. ಸೊ ಅಲ್ಲಿ ಏನು ಇವಾಗ ಒಬ್ಬರ ಮೇಲೆ ಒಬ್ಬ ಬೀಳೋದು ಇಲ್ಲ ಜಗಳ ಆಗೋ ತರ ಒಂದು ದೃಶ್ಯ ನಮಗೆ ಕಾಣಿಸ್ತಾ ಇದೆ. ಅದು ರಘು ಸರ್ ಅಶ್ವಿನಿ ಜೋಡಿಯ ಮೇಲೆ ರಜತ್ ಮತ್ತು ಚೈತ್ರ ಜೋಡಿ ಅಟ್ಯಾಕ್ ಮಾಡಿದಾಗ ಒಬ್ಬರ ಕಾಲು ಒಬ್ಬರಿಗೆ ಟೈ ಅಪ್ ಆಗಿ ಕೆಳಗಡೆ ಬಿದ್ದಿರೋದು. ಇದರಲ್ಲಿ ರಜತ್ ಮತ್ತು ರಘು ಸರ್ನ ಕಾಲು ಇಂಜುರಿ ಆಗಿದೆ. ಇವಾಗ ಲೈವ್ ಅಲ್ಲಿ ನೋಡ್ತಾ ಇದ್ದೀನಿ, ರಜತ್ ಕುಂಟ್ತಾ ಕುಂಟ್ತಾ ನಡೀತಾ ಇದ್ದಾರೆ. ಸೊ ಅದೇ ರೀತಿ ರಘು ಸರ್ಗೂ ಸ್ವಲ್ಪ ಇಂಜುರೀಸ್ ಇದೆ. ಸೊ ನಿನ್ನೆ ಈ ಟಾಸ್ಕ್ ಅಲ್ಲಿ ಲೀಸ್ಟ್ ಪರ್ಫಾರ್ಮೆನ್ಸ್ ಅಂತ ಏನ್ ಕೊಟ್ಟಿದ್ದಾರೆ ಅದು ಸ್ಪಂದನ ಮತ್ತು ಅಭಿಷೇಕ್ ಆಗಿದ್ದಾರೆ. ಆ ನಂತರ ರೀತಿ ರಜತ್ ಅವರಲ್ಲಿ ಫೈಟ್ ಮಾಡಿರೋದ್ರಿಂದ ಒಂದು ಬಾಲ್ ಅನ್ನು ತಗೊಂಡೋಗಿ ಹಾಕ್ಲಿಕ್ಕೆ ಸಾಧ್ಯ ಆಗಿಲ್ಲ. ಇನ್ನು ನಿನ್ನೆ ಈ ಪರ್ಫಾರ್ಮೆನ್ಸ್ ಅಲ್ಲಿ ಗಿಲ್ಲಿ ಮತ್ತು ಕಾವ್ಯ 3 ಬಾಲ್ ಅನ್ನು ಹಾಕಿದ್ರೆ, ತಮ್ಮ ಚಲಾಕಿತನದಲ್ಲಿ ಮಾಳು ಮತ್ತು ರಕ್ಷಿತಾ 2 ಬಾಲ್ ಅನ್ನು ತಗೊಂಡೋಗಿ ಅವ್ರ ಹತ್ರ ಇಟ್ಕೊಂಡಿದ್ದಾರೆ. ನಿನ್ನೆ ಇನ್ನೊಂದು ಘಟನೆ ನಡೆದಿತ್ತು. ರಾಶಿಕಾ ಮತ್ತು ಸೂರಜ್ ಬಾಲ್ ಅನ್ನು ಎತ್ಕೊಂಡು ಹೋಗುವಾಗ ಗಿಲ್ಲಿ ನಟ ರಾಶಿಕಾಲ ಕಾಲನ್ನು ಹಿಡಿದು ಎಳಿತಾರೆ. ಸೊ ಅದೆಲ್ಲ ಒಂದ್ ಕಡೆ ಸ್ವಲ್ಪ ಕ್ಲಾಶಸ್ ಆಯ್ತು. ಅನಂತರ ಅದು ಪ್ಯಾಚಪ್ ಆಗಿ ಮುಂದುವರಿತು. ಆ ರೀತಿ ಕಾಲನ್ನು ಎತ್ತಿ ಎಳೆಯುವಾಗ ಎಲ್ಲಾದ್ರೂ ಅವರು ದುಬುಕ್ಕನೆ ಕೆಳಗಡೆ ಬಿದ್ದರೆ ಮುಖಕ್ಕೆ ಏಟಾಗುವ ಸಾಧ್ಯತೆ ಇದೆ. ಸೊ ಅದು ಆ ನಂತರ ಟಾಸ್ಕ್ನ ನಂತರ ಸ್ವಲ್ಪ ಡಿಸ್ಕಸ್ ಆಯ್ತು. ಗಿಲ್ಲಿ ನಟನ ಉದ್ದೇಶ ಬೇರೆ ಇತ್ತು, ಆ ಹೀಟ್ ಆಫ್ the moment ಅಲ್ಲಿ ಅವ್ರಿಗದು ಅರ್ಥ ಆಗಿಲ್ಲ ಅಂತ ಅವ್ರು ಹೇಳ್ತಾ ಇದ್ರು. ಸೊ ನಿನ್ನೆ ಈ ಟಾಸ್ಕ್ ಅಲ್ಲಿ ಲೀಡ್ ಅಲ್ಲಿರೋದು ಒಂದು ಕಾವ್ಯ ಮತ್ತು ಗಿಲ್ಲಿ ಟೀಮ್ ಅಂದ್ರೆ ಎರಡನೇ ಸ್ಥಾನದಲ್ಲಿರೋದು ರಕ್ಷಿತಾ ಮತ್ತು ಮಾಳು ಟೀಮು. ಸೊ ಎರಡನೇ ಸುತ್ತಿನ ಆಟ ನಿನ್ನೆ ನಡೆದಿಲ್ಲ. ಸೊ ಇವಾಗ ಸದ್ಯಕ್ಕೆ ಎಲ್ಲರೂ ಬ್ರೇಕ್ಫಾಸ್ಟ್ ಮಾಡಿಕೊಂಡು ಕಾಫಿ ಕುಡ್ಕೊಂಡು ಆರಾಮಾಗಿದ್ದಾರೆ. ನೆಕ್ಸ್ಟ್ ಟಾಸ್ಕ್ ಕೊಡ್ಬೋದು ಬಿಗ್ ಬಾಸ್ ಅವರು. ಸೊ ಈ ವಾರದಲ್ಲಿ ನೋಡೋದಾದ್ರೆ ವ್ಯಕ್ತಿತ್ವದ ಬದಲಾವಣೆ ಅಂತ ಆಗೋದಾದ್ರೆ ಅಶ್ವಿನಿ ಮೇಡಮ್ ಅವರು ತುಂಬಾ ಇಂಪ್ರೆಸಿವ್ ಕ್ಯಾರೆಕ್ಟರ್ ಆಗಿ ಹೊರಗಡೆ ಬರ್ತಾ ಇದ್ದಾರೆ. ನಿನ್ನೆ ಎಲ್ಲೂ ಕೂಡ ಯಾರು ಕೂಡ ಅಶ್ವಿನಿ ಮೇಡಮ್ ಅವರನ್ನ ನಾಮಿನೇಟ್ ಮಾಡಿಲ್ಲ. ಅವರಿಗೆ ಒಂದೇ ಒಂದು ಚೂರಿ ಬಿದ್ದಿರೋದು. ನನಗೆ ಗೊತ್ತಿರೋ ಪ್ರಕಾರ ಅಶ್ವಿನಿ ಮೇಡಮ್ ಅವರು ನಾಮಿನೇಷನ್ ಇಂದ ಹೊರಗಡೆ ಉಳಿತಾ ಇರೋದು ಇದು ಮೇ ಬಿ ಒಂದನೇ ವಾರದಲ್ಲಿ ಒಮ್ಮೆ ಉಳಿದಿದ್ರು ಅನ್ಸುತ್ತೆ, ಆ ನಂತರದಲ್ಲಿ ಇದೇ ಮೊದಲು ಅಂತ. ಸೊ ಎಲ್ಲೋ ಒಂದ್ ಕಡೆ ಅಶ್ವಿನಿ ಮೇಡಮ್ ಅವರು ತನ್ನ ಬದಲಾವಣೆಯನ್ನು ಪಾಸಿಟಿವ್ ವೇಲಿ ತಗೊಂಡು ಹೋಗ್ತಾರೆ, ಬಹಳ ಒಳ್ಳೆಯದೇ. ಮನೆ ಮಂದಿಗೆಲ್ಲ ಪೂರ್ಣೇಶ್ವರಿ ಅನ್ನೋ ರೀತಿಯಲ್ಲಿ ಅವರ ಕ್ಯಾರೆಕ್ಟರ್ ಬದಲಾಗ್ತಾ ಇದೆ. ನೋಡೋಣ ಮುಂದಿನ ದಿನಗಳಲ್ಲಿ ಹೇಗಿರುತ್ತದೆ ಏನು ಎತ್ತ ಅಂತ. ಇನ್ನು ಎರಡನೇದು ಅಭಿ. ಅಭಿ ಅವರು ಆಟದಲ್ಲಿ ಎಲ್ಲೂ ಇಲ್ಲ. ಇಷ್ಟೊತ್ತಿಗಾಗಲೇ ಮನೆಯಲ್ಲಿರಬೇಕಾದ ಅಭಿಯನ್ನ ಬಿಗ್ ಬಾಸ್ ಮನೆಯಲ್ಲಿ ಉಳಿಸಿಕೊಂಡಿದ್ದು ಯಾರು? ರಕ್ಷಿತಾ ಶೆಟ್ಟಿ. 2 ವಾರಗಳ ಹಿಂದೆ ಅಭಿಗೋಸ್ಕರ ತನ್ನ ಇಡೀ ಟೀಮನ್ನು ಎದುರಾಕೊಂಡು ಕಿಚ್ಚ ಸುದೀಪ್ ಸರ್ ಕೈಯಿಂದ ಬೈಸ್ಕೊಂಡು ಅವರನ್ನ ನಾಮಿನೇಟ್ ಆಗದ ಹಾಗೆ ಉಳಿಸ್ಕೊಂಡಿದ್ರು. ಸೊ ಅದೇ ಅಭಿ ನಿನ್ನೆ ಬಂದು ರಕ್ಷಿತಾ ಶೆಟ್ಟಿಗೆ ಚೂರಿಯನ್ನು ಹಾಕಿ ತನ್ನ ನಿಯತ್ತನ್ನು ತೋರಿಸಿದ್ರು. ಸೊ ಇಲ್ಲಿಗೆ ನಮಗೆ ಕಾಣಿಸ್ತಾ ಇರೋದು ಬಿಗ್ ಬಾಸ್ ಮನೆಯಲ್ಲಿ ಒಳ್ಳೆತನಕ್ಕೆ ಬೆಲೆ ಇರಲ್ಲ, ನಾವು ನಮಗೋಸ್ಕರ ಆಡಿದ್ರೆ ಮಾತ್ರ ಸರ್ವೈವ್ ಆಗಬಹುದು ಅಂತ. ಯಾಕೆಂತ ಹೇಳಿದ್ರೆ ನಿನ್ನೆ ರಕ್ಷಿತಾಳ ಕೈಯಲ್ಲಿ ಇದ್ದಿದ್ದು ಒಂದೇ ಒಂದು ಚೂರಿ, ಅದು ಗಿಲ್ಲಿ ಹಾಕಿದ್ದು. ಗಿಲ್ಲಿ ಸೂಕ್ತ ಕಾರಣವನ್ನು ಕೊಟ್ಟು ಹಾಕಿದ್ರು, ಅದು ವೈಸ್ ವರ್ಸ, ಗಿಲ್ಲಿಗೆ ಇವ್ರು ಹಾಕಿದ್ದಾರೆ, ಇವ್ರು ಗಿಲ್ಲಿಗೆ ಹಾಕಿದ್ದಾರೆ. ಸೊ ಅದರ ಬಗ್ಗೆ ವಿಮರ್ಶೆ ಮಾಡುವಂತಿಲ್ಲ. ಸೊ ಆದ್ರೆ ಅಭಿ ಹಾಕಿರೋದು ಏನಕ್ಕೆ? ರಕ್ಷಿತಾಳಲ್ಲಿ ಒಂದೇ ಒಂದು ಚೂರಿ ಇದೆ, ಅವಳು ನಾಮಿನೇಷನ್ ಇಂದ ಪಾರಾಗ್ತಾಳೆ. ಅದರಲ್ಲೂ ರಕ್ಷಿತಳಿಗೆ ಅವನು ಕಾರಣ ಕೊಡೋದು, ರಕ್ಷಿತಾ ಅಂದ್ರೆ ನನಗೆ ತುಂಬಾ ಇಷ್ಟ, ಆದ್ರೆ ಅವಳು ಈ ತರ ಈ ತರ ಕಾರಣ ಕೊಡುವಾಗ ಎಡವುತ್ತಾಳೆ, ಇಲ್ಲ ಇನ್ನೇನೋ ಮಾಡ್ತಾ ಇದ್ದಾಳೆ ಅಂತ ಹೇಳ್ಬಿಟ್ಟು ಚೂರಿಯನ್ನ ಹಾಕ್ತಾರೆ. ಸೊ ಅವ್ರಿಗೆ ಗೊತ್ತು ರಕ್ಷಿತಾ ಶೆಟ್ಟಿಯಲ್ಲಿ ಒಂದು ಚೂರಿ ಇದೆ, ಅವರ ನಾಮಿನೇಷನ್ ಇಂದ ಪಾರಾಗ್ತಾರೆ, ಸೊ ಎರಡನೇ ಚೂರಿ ನಾನು ಚುಚ್ಚಬೇಕು ಅಂತ. ಇದು ಬಿಗ್ ಬಾಸ್ ಮನೆಯಲ್ಲಿ ನಮಗೆ ಕಾಣುವ ನಿಯತ್ತು. ಮತ್ತೇನಾದ್ರೂ ರಕ್ಷಿತಾ ಶೆಟ್ಟಿ ಅವರ ಪರವಾಗಿ ಸ್ಟ್ಯಾಂಡ್ ನಿಂತು ಆದ್ರೆ ಅವರನ್ನು ನಾಮಿನೇಷನ್ ಪಾರ್ ಮಾಡ್ತಾ ಇರ್ಲಿಲ್ಲ ಅಂದ್ರೆ ಖಂಡಿತ ಹೇಳ್ತೀನಿ ಅಭಿ ಇಷ್ಟೊತ್ತಿಗೆ ಮನೆಯಲ್ಲಿರ್ತಿದ್ರು. ಸೊ ಅಭಿಗೋಸ್ಕರ ಅವ್ರು ಅಷ್ಟೊಂದು ರಿಸ್ಕ್ ಅನ್ನು ತಗೊಂಡ್ರು, ಕಿಚ್ಚ ಸುದೀಪ್ ಸರ್ ಕೈಯಿಂದ ನೆತ್ತಿಗೇರಿಸಿಕೊಂಡು ಬೈಸ್ಕೊಂಡ್ರು, ಯಾವುದು ಲೆಕ್ಕಕ್ಕಿಲ್ಲ, ನೀರಲ್ಲಿ ಬಿಟ್ಟ ಹೋಮದಂತಾಯ್ತು. ಸೊ ಕೆಲವೊಂದ್ಸಲ ನಮ್ಮ ಒಳ್ಳೆತನ ಒಳ್ಳೆಯ ವ್ಯಕ್ತಿಗೆ ವಹಿಸಿದ್ರೆ ಮಾತ್ರ ಅದಕ್ಕೆ ಬೆಲೆ, ಇಲ್ಲಾಂದ್ರೆ ಈ ರೀತಿ ಆಗ್ತದೆ, ಅದಕ್ಕೆ ಫಲನೇ ಇಲ್ಲದ ತರ ಆಗುತ್ತೆ. ಇದು ಮೊದಲನೆಯ ಅಂಶ. ಇನ್ನು ನಮ್ಮ ಮುಖ್ಯ ಟಾಪಿಕ್ಗೆ ಬರೋಣ. ರಕ್ಷಿತಾ ಶೆಟ್ಟಿ ಯಾಕೆ ಗಿಲ್ಲಿ ನಟನನ್ನ ಪದೇ ಪದೇ ನಾಮಿನೇಟ್ ಮಾಡ್ತಾ ಇದ್ದಾರೆ? ಫಸ್ಟ್ ಹೇಳ್ತೀನಿ, ರಕ್ಷಿತಾ ಶೆಟ್ಟಿಗೆ ಗಿಲ್ಲಿ ನಟ ಅಂದ್ರೆ ಇಷ್ಟ. ನೀವು ಇದನ್ನು ಅಬ್ಸರ್ವ್ ಮಾಡಿದ್ದೀರಾ ಮಾಡಿಲ್ವಾ ನನ್ಗೆ ಗೊತ್ತಿಲ್ಲ. ನಾನು ಅಬ್ಸರ್ವ್ ಮಾಡಿದ ರೀತಿಯಲ್ಲಿ ರಕ್ಷಿತಾಗೆ ಗಿಲ್ಲಿ ನಟ ಅಂದ್ರೆ ತುಂಬಾನೇ ಇಷ್ಟ. ಅದನ್ನು ಅವರು ಸ್ಕೂಲ್ ಪ್ರಿನ್ಸಿಪಾಲ್ ಸ್ಕೂಲ್ ಟಾಸ್ಕ್ ಏನಿದೆ ಆ ಟಾಸ್ಕ್ ಅಲ್ಲಿರುವಾಗ ಒಂದು ಸಲ ಹೇಳ್ತಾರೆ, ಗಿಲ್ಲಿ ನಟನ ಹತ್ರ ಹೇಳ್ತಾರೆ, ನಿಮ್ಗೆ ಕಾವ್ಯ ಅಂದ್ರೆ ಇಷ್ಟ, ನನಗೆ ಗಿಲ್ಲಿ ನಟ ಅಂದ್ರೆ ಇಷ್ಟ ಅಂತ. ಅದು ಕಾಮಿಡಿಯಾಗಿಯೇ ಹೋಗಿತ್ತು. ಸೊ ಆ ನಂತರದ ದಿನಗಳಲ್ಲಿ ಕೂಡ ಮೊನ್ನೆ ಇವರು ಬಂದ್ರು, ಯಾರು ಗೆಸ್ಟ್ಗಳೆಲ್ಲ ಬಂದ್ರು, ಗಿಲ್ಲಿ ನಟನ ತುಂಬಾ ಅಂದ್ರೆ ತುಂಬಾ ಹೀನಾಯವಾಗಿ ನಡೆಸ್ಕೊಂಡ್ರು, ಮೇಕಪ್ ಎಲ್ಲ ಹಾಕಿಸ್ಕೊಂಡ್ರು. ಸೊ ಕಾವ್ಯ ಕಾವ್ಯನ ರೋಲಲ್ಲೇ ಇದ್ರು.
ರಕ್ಷಿತನ ರೋಲಲ್ಲಿ ರಕ್ಷಿತಾ ಇದ್ರೂ ಕೂಡ ಗಿಲ್ಲಿ ನಟನ ಪರವಾಗಿ ನಿಂತು ಅವರ ಮೇಕಪ್ ಅನ್ನೆಲ್ಲ ತೆಗೆಯೋದು, ಅವರಿಗೆ ಸಮಾಧಾನ ಮಾಡೋದೆಲ್ಲ ಮಾಡ್ತಾ ಇದ್ರು. ಮೂರನೇದು, ಮೋಕ್ಷಿತಾ ಜೊತೆ ರಕ್ಷಿತಾ ಶೆಟ್ಟಿ ಈ ತರ ಮಾತಾಡ್ತಾ ಬರುವಾಗ ಗಿಲ್ಲಿ ನಟ ಒಬ್ಬನೇ ಕೂತಿರ್ತಾರೆ. ಆಗ ಮೋಕ್ಷಿತ ಅಲ್ಲಿಗೆ ಒಂದು ಬೀನ್ ಬ್ಯಾಗ್ ಅನ್ನ ಕೊಟ್ಟು, ನೀವು ಇಲ್ಲಿ ಕೂತ್ಕೊಳ್ಳಿ, ನಾನು ಇಲ್ಲಿ ಕೂತ್ಕೋತೇನೆ ಅಂದ್ರೆ ಗಿಲ್ಲಿ ನಟನ ಹತ್ರ ಕೂತ್ಕೊಂಡು ನನಗೆ ನನ್ನ ಇವರು ಅಂತ ಹೇಳ್ಬಿಟ್ಟು ನನಗೆ ಏನಾಗಬೇಕು ಅಂತ ಗಿಲ್ಲಿ ನಟ ಹತ್ರನೇ ಹೇಳ್ತಾರೆ. ಆ ನಂತರ ಫ್ರೆಂಡ್ ಅನ್ನೋ ರೀತಿಯಲ್ಲಿ ಪೋಟ್ರೆ ಮಾಡ್ಕೊಂಡು ಮುಂದಕ್ಕೆ ಹೋಗ್ತಾರೆ. ಅಂದ್ರೆ ಗಿಲ್ಲಿ ನಟ ಒಬ್ಬಂಟಿಯಾಗಿರುವಾಗ ಅಲ್ಲಿ ಬಂದು ಕೂತಿತ್ತು ರಕ್ಷಿತಾ ಶೆಟ್ಟಿ. ಓಕೆ, ಎಲ್ಲಿಯಾದರೂ ಗಿಲ್ಲಿ ನಟನಿಗೆ ಯಾರಾದರೂ ಹೊಡಿಯಕ್ಕೆ ಬರ್ತಾರೆ, ಯಾರಾದರೂ ಹಲ್ಲೆ ಮಾಡೋ ರೀತಿ ಇಲ್ಲಾಂದ್ರೆ ಎಗರಾಡ್ತಾರೆ ಅಂತ ಹೇಳಿದ್ರೆ ಅಲ್ಲಿ ಫಸ್ಟ್ ನಿಂತ್ಕೊಳ್ಳೋದು ರಕ್ಷಿತಾ ಶೆಟ್ಟಿ. ಎರಡು ಸನ್ನಿವೇಶವನ್ನು ನಾನು ನಿಮ್ಮ ಮುಂದಿಡ್ತೇನೆ. ರಿಷಾ ಮತ್ತು ಗಿಲ್ಲಿ ನಡುವೆ ಏನೋ ಜಗಳ ಆಯ್ತು. ಆ ಜಗಳ ಆಗುವಾಗ ಎಲ್ಲರೂ ನಿಂತ್ಕೊಂಡು ನೋಡ್ತಾರೆ. ರಿಷಾ ಗಿಲ್ಲಿಗೆ ಹೊಡಿಯಕ್ಕೆ ಬಂದಾಗ ನಡುವಲ್ಲಿ ಬಂದಿರೋರು ಯಾರು? ಇದೇ ರಕ್ಷಿತಾ ಶೆಟ್ಟಿ. ರಕ್ಷಿತಾ ಶೆಟ್ಟಿ ಮತ್ತು ಗಿಲ್ಲಿ ನಟ ಮತ್ತು ರಿಷಿಕಾ, ಈ ಮೂರು ಜನರ ಹೈಟು ಇಲ್ಲ ಪರ್ಸನಾಲಿಟಿ ಕಂಪೇರ್ ಮಾಡಿ, ಅವ್ರ ನಡುವಲ್ಲಿ ರಕ್ಷಿತಾ ಶೆಟ್ಟಿ ಕಾಣಿಸೋದಿಲ್ಲ. ಆದರೂ ಕೂಡ ಗಿಲ್ಲಿ ನಟನಿಗೆ ಯಾರಾದರೂ ತೊಂದರೆ ಮಾಡ್ತಾರೆ ಅಂತ ಹೇಳಿದ್ರೆ ಅವರು ತನಗೇನಾದರೂ ಆಗ್ಬೋದು ಅನ್ನೋದನ್ನು ಪಕ್ಕಕ್ಕಿಟ್ಟು ಬಂದು ನಿಲ್ತಾರೆ. ಅದೆಲ್ಲ ಬಿಡಿ, ರೀಸೆಂಟಾಗಿ ನಿನ್ನೆ ಪಾಯಿಂಟ್ ವೈಸ್ ನಿಲ್ಲಿಸುವ ವಿಚಾರಕ್ಕೆ ಜಗಳ ಆಯಿತು. ಓಕೆ, ಕಾವ್ಯ ಫಸ್ಟ್ ಇದ್ಲು, second Gilli, third Ashwini madam, fourth Rakshita, fifth Abhi, sixth ಅಲ್ಲಿ ರಘು ಸರ್. ಸೊ ರಘು ಸರ್ ಮತ್ತು ಗಿಲ್ಲಿಗೆ ಮಾತುಕತೆ ನಡೆಯುತ್ತೆ. ಕಾವ್ಯ ಪಕ್ಕದಲ್ಲೇ ಇರ್ತಾಳೆ. ರಘು ಸರ್ ಗಿಲ್ಲಿಯನ್ನ ದೂಡೋ ರೀತಿಯಲ್ಲಿ ಅಂದ್ರೆ ಅಗ್ರೆಸಿವ್ ಆಗಿ ಮುಂದೆ ಬರ್ತಾರೆ. ಆಗ ಯಾರು ನಡುವಲ್ಲಿ ನಿಂತರು? ಕಾವ್ಯ ನಿಂತ್ರ? ಕಾವ್ಯ ತನ್ನದನ್ನೇ ಆಲೋಚನೆ ಮಾಡ್ಕೊಂಡು ನಿಂತರು ಹೊರತು ಅಲ್ಲಿ ಗಿಲ್ಲಿಗೆ ಯಾರೋ ಅಟ್ಯಾಕ್ ಮಾಡಕ್ ಬರ್ತಾರಂತೇಳಿ ನಡುವಲ್ಲಿ ಬಂದಿಲ್ಲ. ಅಲ್ಲಿ ನಡುವಲ್ಲಿ ಬಂದಿರೋದು ರಕ್ಷಿತಾ ಶೆಟ್ಟಿ. ಈ ರೀತಿಯ ಸನ್ನಿವೇಶಗಳು ಇಲ್ಲ ಈ ರೀತಿಯ ರಿಸ್ಕ್ಗಳು ನಾವು ಯಾವಾಗ ತಗೋತೀವಿ? ಒಬ್ಬ ವ್ಯಕ್ತಿ ನಮಗೆ ತುಂಬಾನೇ ಇಂಪಾರ್ಟೆಂಟ್, ನಾನು ಅವರಿಗೆ ತುಂಬಾನೇ ರೆಸ್ಪೆಕ್ಟ್ ಕೊಡ್ತೀನಿ, ಇಲ್ಲ ತುಂಬಾ ಇಂಪಾರ್ಟೆನ್ಸ್ ಕೊಡ್ತೀನಿ ಅನ್ನುವಾಗ ಮಾತ್ರ ತಮ್ಮ ದೇಹ ಇಲ್ಲ ತಮಗೆ ಏನಾಗುತ್ತೆ ಅನ್ನೋದನ್ನ ಲೆಕ್ಕಕ್ಕೆ ತೆಗೆದುಕೊಳ್ಳದೆ ಮುಂದೆ ಇರುವ ವ್ಯಕ್ತಿಗೆ ಸಹಾಯ ಮಾಡೋದಕ್ಕಾಗಲಿ ಇಲ್ಲ ಮುಂದೆ ಇರುವ ವ್ಯಕ್ತಿಗೆ ರಿಸ್ಕ್ ತಗೊಳ್ಳೋದಕ್ಕಾಗಿ ನಾವು ಹೋಗ್ತೇವೆ. ಸೊ ಈ ವಿಚಾರವನ್ನೆಲ್ಲ ನಾನು ಗಮನಿಸಿದಾಗಲೇ ನಾನು ಅನಿಸಿರೋದು ರಕ್ಷಿತಾ ಶೆಟ್ಟಿಗೆ ಗಿಲ್ಲಿ ಅಂದ್ರೆ ತುಂಬಾ ಇಷ್ಟ. ಅದು ಆಸ್ ಎ ಫ್ರೆಂಡ್ ಆಗಿ ಆಗಿರ್ಬೋದು, ಅದಕ್ಕೆ ಬೇರೆ ಅರ್ಥ ಕೊಡ್ಲಿಕ್ಕೆ ನಾನು ಇಲ್ಲಿ ಬಂದಿಲ್ಲ. ಆಸ್ ಎ ಫ್ರೆಂಡ್ ಆಗಿ ಆಗಿರ್ಬೋದು. ಯಾಕೆಂತ ಹೇಳಿದ್ರೆ ಗಿಲ್ಲಿ, ರಘು, ರಕ್ಷಿತಾ ಈ ಮೂರು ಜನ ತುಂಬಾನೇ ಕ್ಲೋಸ್ ಆಗಿ ಕೂತ್ಕೊಂಡು ಮಾತಾಡ್ತಾ ಇದ್ದವರು. ನಾವು ಇವಾಗ ಎಪಿಸೋಡಲ್ಲಿ ಏನ್ ನೋಡ್ತೀವಿ 1-1.5 ಗಂಟೆ ಅದಲ್ಲ, ಲೈವ್ ನೋಡಿದವರಿಗೆ ಗೊತ್ತಿರುತ್ತೆ. ಪ್ರತಿ ಸಲ ಇವರು ಮೂರು ಜನರ ಬಾಂಡಿಂಗ್ ಏನಿದೆ ತುಂಬಾನೇ ನಗಾಡ್ತಾ ಮಾತಾಡೋದು, ಕಾಲೆಳೆಯೋದು, ಗಿಲ್ಲಿ ರಕ್ಷಿತನ ತಲೆ ಹಿಡಿದು ಬಗ್ಸೋದು, ಇಲ್ಲ ಇನ್ನೇನೋ ರೇಗ್ಸೋದು ಮಾಡೋದೆಲ್ಲ ಇರುತ್ತೆ. ಸೊ ಈ ತರದೆಲ್ಲ ಸನ್ನಿವೇಶಗಳು ಇರುವಾಗ ಕೆಲವೊಂದ್ಸಲ ಹೇಗಾಗುತ್ತೆ ಅಂತ ಹೇಳಿದ್ರೆ ತುಂಬಾ ಎಮೋಷನಲ್ ಆಗಿರೋರಿಗೆ ಇಲ್ಲ ಯಾರ ಜೊತೆನೂ ಏನೋ ಭಾವನೆ ಬಾರದಿರೋ ಹುಡುಗಿಯರಿಗೆಲ್ಲ, ಹುಡುಗಿಯರಿಗೆ ಆಗ್ಲಿ ಹುಡುಗರಿಗಾಗ್ಲಿ ಕೆಲವೊಂದ್ಸಲ ಅವರಿಗೆ ಗೊತ್ತಿಲ್ಲದೆ ಒಳಗೆ ಫೀಲಿಂಗ್ಸ್ ಬಿಲ್ಡ್ ಆಗಿರುತ್ತೆ. ಸೊ ಯಾವಾಗ ಈ ಫೀಲಿಂಗ್ಸ್ ನಮ್ಗೆ ಹೇಳಲಿಕ್ಕೂ ಆಗಲ್ಲ. ಯಾಕಂತ ಹೇಳಿದ್ರೆ ಮುಂದ್ಗಡೆ ಇರೋ ವ್ಯಕ್ತಿ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ಇನ್ಯಾರ್ದೋ ಹಿಂದ್ಗಡೆ ಹೋಗ್ತಾರೆ, ಕಾವು ಕಾವು. ಕಾವ್ಯ ಎಷ್ಟೇ ಬೈದ್ರು, ಎಷ್ಟೇ ಉಗ್ದ್ರು, ಎಷ್ಟೇ ಅವಮಾನ ಮಾಡಿದ್ರು ಗಿಲ್ಲಿ ಕಾವ್ಯನ ಹಿಂದೆನೆ ಹೋಗ್ತಾ ಇರ್ತಾರೆ.
ಒಂದು ಬೇಜಾರಾಗೋದೇನು ಗೊತ್ತಾ, ಮೊನ್ನೆ ಮುಖ ಕೊಡ್ದಂಗೆ ಅಷ್ಟು ಕೋಟಿ ಜನ ನೋಡ್ತಾ ಇರೋ ಒಂದು ಪ್ರೋಗ್ರಾಮ್ ಅಲ್ಲಿ ನೀನು ಅಕ್ಕ ತಂಗಿಯರ ಜೊತೆ ಬೆಳೆದಿಲ್ವಾ ಅಂತ ಕೇಳಿದ ನಂತರನು ಗಿಲ್ಲಿ ನಟ ಕಾವು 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 ಅಂತ ಹೋಗುವಾಗ ಎಲ್ಲೋ ಒಂಚೂರು ನಮ್ಗೆ ಅಂದ್ರೆ ಸೆಲ್ಫ್ ರೆಸ್ಪೆಕ್ಟ್ಗೆ ನೋವಾಗೋ ಥರ ಇಲ್ಲ, ಸೆಲ್ಫ್ ರೆಸ್ಪೆಕ್ಟ್ಗೆ ಡ್ಯಾಮೇಜ್ ಆದಾಗ ಪ್ರತಿಯೊಬ್ಬ ಮನುಷ್ಯನು ಒಂದು ಅಂತರ ಅಂತ ಕಾಯ್ದುಕೊಳ್ಳಲೇಬೇಕು. ಆ ರೀತಿ ಕಾದರೆ ಮಾತ್ರ ನಮಗೆ ಮರ್ಯಾದೆ. ಸೊ ಗಿಲ್ಲಿ ನಟ ಈ ವಿಚಾರದಲ್ಲಿ ಅದು ಏನು ಕ್ಯಾಲ್ಕುಲೇಟ್ ಮಾಡ್ತಾ ಇದ್ದಾರೆ ಗೊತ್ತಿಲ್ಲ. ಸೊ ಅದನ್ನೆಲ್ಲ ಅವರು ದಾಟುವಾಗ ರಕ್ಷಿತಾ ಶೆಟ್ಟಿಯ ಒಳಗಡೆ ಇರಿಟೇಷನ್ ಅನ್ನೋದೊಂದು ಹುಟ್ಟಿಕೊಳ್ಳುತ್ತದೆ. ಸೊ ಆ ಒಂದೇ ಒಂದು ಕಾರಣಕ್ಕೋಸ್ಕರ ಗಿಲ್ಲಿ ನಟನನ್ನ ರಕ್ಷಿತಾ ಶೆಟ್ಟಿ ನಾಮಿನೇಟ್ ಮಾಡ್ತಾ ಇದ್ದಾರೆ. ಅದರಲ್ಲೂ ಕೂಡ ನಾಮಿನೇಟ್ ಮಾಡುವಾಗ ಅವರಿಗೆ ಸೂಕ್ತ ಕಾರಣ ಸಿಗ್ತಾ ಇಲ್ಲ. ಸೂಕ್ತ ಕಾರಣ ಸಿಗ್ತಾ ಇಲ್ಲ ಅಂತ ಹೇಳಿದ್ರೆ ಅದರ ಅರ್ಥ ಕಾರಣ ಇಲ್ಲ ಅಂತಲ್ಲ, ಆ ವ್ಯಕ್ತಿ ನನಗೆ ತುಂಬಾ ಇಷ್ಟ ಇದ್ದಾರೆ, ಅವರ ನೆಗೆಟಿವ್ ಅಂಶಗಳು ಯಾವುದು ಕೂಡ ನಮಗೆ ಕಾಣಿಸಲ್ಲ, ನಮ್ಗೆ ಎಲ್ಲವೂ ಪಾಸಿಟಿವ್ ಆಗಿ ಕಾಣಿಸ್ತದೆ. ಬಟ್ ಅವರಿಗೆ ಅರ್ಥ ಮಾಡಿಸಬೇಕು, ನಿಮ್ಮ ಆಟ ನೀವು ಸರಿ ಮಾಡ್ಕೊಳ್ಳಿ, ನಿಮ್ಮನ್ನು ಅವರು ಬಳಸ್ಕೋತಾ ಇದ್ದಾರೆ, ನಿಮ್ಮನ್ನು ಅವ್ರು ಯೂಸ್ ಮಾಡ್ಕೋತಾ ಇದ್ದಾರೆ. ಸೊ ಅದು ಅವರಿಗೆ ಅರ್ಥ ಮಾಡಿಸ್ಲಿಕ್ಕೆ ರಕ್ಷಿತಾ ಶೆಟ್ಟಿಯ ಪ್ರಯತ್ನ ನಡೀತಾ ಇದೆ. ಇವಾಗ ನನ್ನ ವಿಡಿಯೋ ನೋಡುವ ಪ್ರತಿಯೊಂದು ಹೆಂಗಸರಿಗೂ ನನ್ನ ಪ್ರಶ್ನೆ, ಯಾವುದೋ ಒಂದು ಹೆಣ್ಣು ಇಲ್ಲ ಯಾವುದೋ ಒಂದು ಹೆಂಗಸು ಒಬ್ಬ ಹುಡುಗನನ್ನ ಯೂಸ್ ಮಾಡ್ಕೋತಾ ಇದ್ದಾರೆ, ಇಲ್ಲ ಒಬ್ಬ ಹುಡುಗನಿಗೆ ಮೋಸ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಅದು ಅರ್ಥ ಆಗೋದು ಇನ್ನೊಂದು ಹೆಣ್ಣಿಗೆ ಮಾತ್ರ, ಆ ಗಂಡಿಗೆ ಅಲ್ಲಿ ಅರ್ಥ ಆಗಲ್ಲ. ಯಾಕಂತ ಹೇಳಿದ್ರೆ ಗಂಡಸರು ಇಂಥ ವಿಚಾರದಲ್ಲಿ ಬ್ಲೈಂಡ್, ಇಂಥ ವಿಚಾರದಲ್ಲಿ ಪಕ್ಕಾ ಬ್ಲೈಂಡ್. ಸೊ ಅದು ಅರ್ಥ ಆಗೋದು ಇನ್ನೊಂದು ಹೆಣ್ಣಿಗೆ ಮಾತ್ರ. ಸೊ ಆ ಪಾತ್ರವನ್ನ ಇಲ್ಲಿ ರಕ್ಷಿತಾ ಶೆಟ್ಟಿ ಮಾಡ್ತಾ ಇದ್ದಾರೆ. ಇವಾಗ ನಿನ್ನೆ ನಾನು ಲೈವಲ್ಲಿ ನೋಡಿರೋ ಒಂದು ಸನ್ನಿವೇಶವನ್ನ ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಕಾವ್ಯ, ಧನು, ಸ್ಪಂದನ, ಅಭಿ ಇವರೆಲ್ಲ ಕೂತ್ಕೊಂಡು ಬೆಡ್ಡಲ್ಲಿ ಕೂತ್ಕೊಂಡು ಏನೋ ಪಬ್ಗೆ ಹೋಗೋ ವಿಚಾರ ಇಲ್ಲ ಪಾರ್ಟಿ ವಿಚಾರ, ಹೈ ಲೆವೆಲ್ ಪಾರ್ಟಿ ವಿಚಾರವನ್ನ ಮಾತಾಡ್ತಾ ಇದ್ರು. ಗಿಲ್ಲಿ ಅವನ ಬೆಡ್ಡಲ್ಲಿ ಮಲಗ್ತಾ ಇದ್ರು. ಅವರ ಟೀಮಲ್ಲಿ ಈ ರೀತಿಯ ಮಾತುಕತೆ ನಡೆಯುವಾಗ ಗಿಲ್ಲಿಯನ್ನ ಅವರು ಸೇರಿಸಿಕೊಂಡಿಲ್ಲ, ಸೇರಿಸಿಕೊಳ್ಳುವುದೂ ಇಲ್ಲ. ಯಾಕೆಂತ ಹೇಳಿದ್ರೆ ಗಿಲ್ಲಿ ನಂತರ ಮಿಡಲ್ ಕ್ಲಾಸ್, ಯಾವ ಸೆಲೆಬ್ರಿಟಿ ಬೇಕಾದ್ರೂ ಆಗಿರ್ಲಿ, ಅವ್ರು ಲಾಸ್ಟ್ ಟೈಮ್ ಅವ್ರದ್ದೊಂದು ಹೋಮ್ ಟೂರ್ ಮಾಡುವಾಗ ಎಲ್ಲ ಒಂದ್ ಕಡೆ 1 RK ಎಲ್ಲ 1 BHK ಎಲ್ಲ ವಾಸ ಮಾಡೋದು ಕಾಣಿಸಿತ್ತು. ಮಿಡಲ್ ಕ್ಲಾಸ್ ಹುಡುಗರು ಹೆಂಗಂತ ಹೇಳಿದ್ರೆ 1000 ರೂಪಾಯಿ ಒಳಗಡೆ ಪಾರ್ಟಿ ಮಾಡಿ ಮುಗಿಸ್ತಾರೆ. ಅದು ಬಿಟ್ಟು 10,000 20,000 ಇಲ್ಲ ದೊಡ್ಡ ದೊಡ್ಡ ರೆಸಾರ್ಟು ಹಂಗೆಲ್ಲ ಹೋಗಲ್ಲ. ಸೊ ಅದರಿಂದಾಗಿ ಗಿಲ್ಲಿಗೆ ಅಲ್ಲಿ ಏನ್ ಮಾತಾಡಬೇಕು, ಇಲ್ಲಿ ಮಾತಾಡಬಾರ್ದು ಏನೂ ಗೊತ್ತಾಗಿಲ್ಲ. ಅವರು ಸೇರಿಸಿಕೊಂಡು ಇಲ್ಲ. ಅವರೆದ್ದು ಸೀದಾ ಹೊರಗಡೆ ಬಂದು ರಕ್ಷಿತಾ ಶೆಟ್ಟಿ, ರಘು, ಸೂರಜ್ ಇವರೆಲ್ಲ ಏನೋ ಒಂದು ಆಟ ಆಡ್ತಾ ಇದ್ರು, ಅಲ್ಲಿ ಜಾಯಿನ್ ಆಗ್ತಾರೆ, ಆಯ್ತಾ. ಅವಾಗ ರಕ್ಷಿತ್ ಹೇಳ್ತಾರೆ, ಓ ನಿಮ್ಮ ಟೀಮಿಂದ ನಿಮ್ಮನ್ನ ಬಿಟ್ರಾ ಅಂತ. ಆಗ ಗಿಲ್ಲಿ ಹೇಳ್ತಾರೆ, ಏನಣ್ಣ ಏನ್ ರಘುವಣ್ಣ, ನಾನು ಅಲ್ಲಿ ಹೋದ್ರೆ ಆ ಟೀಮ್ ಅಂತ ಹೇಳ್ತಾರೆ, ಇಲ್ಲಿಗೆ ಹೋದ್ರೆ ಇರು ಟೀಮ್ ಅಂತ ಹೇಳ್ತಾರೆ, ನಾನು ಯಾರ ಟೀಮ್ ಅಣ್ಣ, ನಾನು ಇಲ್ಲೇ ಇರ್ತೀನಿ ಅಂತ ಹೇಳ್ಬಿಟ್ಟು ಇಲ್ಲಿ ಕೂರ್ತಾರೆ. ಅಂದ್ರೆ ಗಿಲ್ಲಿ ನಟನ ಭಾವನೆಗಳಿಗೆ ಇಲ್ಲ ಗಿಲ್ಲಿ ನಟನ ಟೇಸ್ಟಿಗೆ ಸ್ಪಂದನೆ ಸಿಗೋದು ಅದು ರಕ್ಷಿತಾ ಶೆಟ್ಟಿ, ರಘು ಸರ್ ಈ ಟೀಮಲ್ಲಿದ್ದಾಗ ಮಾತ್ರ. ಅವರು ಇವರ ಕಾಮಿಡಿಯನ್ನ, ಈಗ ಕಾವ್ಯ ಮುಂತಾದವರೆಲ್ಲ ಇವನ ಕಾಮಿಡಿಯನ್ನ ಎಂಜಾಯ್ ಮಾಡ್ತಾರೆ, ಇವನಿಂದ ಏನಾದ್ರೂ ಸಿಗುತ್ತಾ ತಗೋತಾರೆ. ಅದ್ ಬಿಟ್ಟು ಅವರೊಳಗಿನ ಬದುಕಿನೊಳಗಡೆ ಗಿಲ್ಲಿ ನಟನನ್ನ ಎಂಟ್ರಿ ಮಾಡ್ಲಿಕ್ಕೆ ಅವ್ರು ಯಾರೂ ಸಿದ್ಧರಿಲ್ಲ. ಅವರ ಪ್ರಕಾರ ಗಿಲ್ಲಿ ನಟ ಹಿಂಗಿದ್ದಾರೆ, ಲೈಫ್ ಸ್ಟೈಲಲ್ಲಾಗ್ಲಿ ಪ್ರತಿಯೊಂದರಲ್ಲಾಗ್ಲಿ. ಸೊ ರಕ್ಷಿತಾ ಶೆಟ್ಟಿ, ರಘು ಸರ್ ಅವರನ್ನ ಆ ರೀತಿ ನೋಡ್ತಾ ಇಲ್ಲ.
ಅರ್ಥ ಮಾಡ್ಕೊಳ್ಳಿ. ಸೊ ರಘು ಸರ್ ಆಗಲಿ, ರಕ್ಷಿತಾ ಶೆಟ್ಟಿ ಆಗಲಿ, ಗಿಲ್ಲಿ ನಟನಿಂದ ಬೇಜಾರಾಗಿರೋದು ಇಂತಹ ಕೆಲವೊಂದು ಸೂಕ್ಷ್ಮ ವಿಚಾರಗಳಿಂದಾಗಿ ಆಗಿದೆ. ನಾನು ಏನಕ್ಕೋಸ್ಕರ ಇದನ್ನ ಇಲ್ಲಿ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಮೊನ್ನೆಯಿಂದ ನಾನು ಅಬ್ಸರ್ವ್ ಮಾಡ್ತಾ ಇದ್ದೀನಿ, ಸೋಷಿಯಲ್ ಮೀಡಿಯಾದಲ್ಲಿ ಆಗಲಿ ಪ್ರತಿಯೊಂದು ಕಡೆಯಲ್ಲೂ ರಕ್ಷಿತಾ ಶೆಟ್ಟಿಯ ವಿರುದ್ಧ ನೆಗೆಟಿವ್ ಆಗಿ ಪೋಸ್ಟ್ಗಳು, ಕಮೆಂಟ್ಗಳು ಹರಿದಾಡ್ತಾ ಇದೆ. ನಾವು ಜನರೇನ್ ಮಾಡ್ತಾ ಇದೀವಿ ಅಂತ ಹೇಳಿದ್ರೆ, ನಮ್ಮ ಕಣ್ಣಿಗೆ ಏನ್ ಕಾಣ್ತಾ ಇದೆ ಅಷ್ಟನ್ನೇ ಅಬ್ಸರ್ವ್ ಮಾಡಿ ಅವ್ರೇನ್ ಮಾತಾಡ್ತಾ ಇದ್ದಾರೆ ಅದನ್ನೇ ನಾವು ಇಲ್ಲಿ ಕಮೆಂಟ್ ಹಾಕ್ತೀವಿ, ಇಲ್ಲ ನಾವು ರಿಸೀವ್ ಮಾಡ್ತೀವಿ ಹೊರತು ಅದರ ಹಿಂದೆ ಏನ್ ನಡೆದಿರ್ಬೋದು ನಾವು ಆಲೋಚನೆ ಮಾಡಲ್ಲ. ಇಷ್ಟೆಲ್ಲ ನಾನು ಮಾತಾಡ್ಲಿಕ್ಕೆ ನಮ್ಮ ಹತ್ರ ಏನ್ ಪ್ರೂಫ್ ಇದೆ ಅಂತ ಕೇಳಿದ್ರೆ, ನಿನ್ನೆ ಎಪಿಸೋಡ್ ಅಲ್ಲಿ ನೀವು ಗಮನಿಸಿರ್ತೀರಾ, ಗಿಲ್ಲಿ ನಟ ಮತ್ತು ರಕ್ಷಿತಾ ಶೆಟ್ಟಿಯ ನಡುವಲ್ಲಿ ಒಂದು ಕಾನ್ವರ್ಸೇಷನ್ ಆಗ್ತದೆ. ನೀವು ತುಂಬಾ ಸ್ವಾರ್ಥಿ, ನನ್ನ ಫ್ರೆಂಡು ಮಾಲು ಮಾತ್ರ, ನಮ್ಗೆ ಏನಾದ್ರೂ ಆದ್ರೂ ನಾವು ಸತ್ರುನು ನೀವು ಕೇರ್ ಮಾಡಲ್ಲ ಅಂತ ರಕ್ಷಿತಾ ಶೆಟ್ಟಿ ಗಿಲ್ಲಿಯ ಮುಖ ಕೊಡದಂಗೆ ಹೇಳ್ತಾ ಇಲ್ಲ ಅಂತ ಹೇಳಿದ್ರೆ ಅವಳ ಮನಸ್ಸಿನ ಒಳಗಡೆ ಎಷ್ಟು ನೋವಿರಬೇಕು. ಯಾವುದೇ ಒಬ್ಬ ವ್ಯಕ್ತಿಯಲ್ಲಿ ನೀವು ನಮ್ಮನ್ನು ಕೇರ್ ಮಾಡ್ತಾ ಇಲ್ಲ, ನನ್ಗೇನಾದ್ರೂ ನಿಮ್ಗೆ ಏನು ಆಗಲ್ಲ ಅನ್ನೋದನ್ನ ಯಾವಾಗ ಹೇಳ್ತಾರೆ? ಒಬ್ಬ ವ್ಯಕ್ತಿಯನ್ನ ಇಷ್ಟಪಟ್ಟಾಗ ಮಾತ್ರ. ಕೆಲವರು ಹೇಳ್ಬೋದು, ಇವನು ರಕ್ಷಿತನ ಪರವಾಗಿ ಬ್ಯಾಟ್ ಬೀಸ್ಕೊಂಡು ಕಾವ್ಯನನ್ನ ನೆಗೆಟಿವ್ ಆಗಿ ತೋರಿಸ್ಲಿಕ್ಕೆ ಟ್ರೈ ಮಾಡ್ತಾನೆ ಅಂತ. ಖಂಡಿತ ಇಲ್ಲ. ನನ್ನ ವಿಡಿಯೋವನ್ನ ನೀವು ಬೇಕಾದ್ರೆ ಅಬ್ಸರ್ವ್ ಮಾಡ್ಕೊಳ್ಳಿ. ಕಾವ್ಯ ಗಿಲ್ಲಿ ಜೊತೆಯಾಗಿದ್ದಾಗ, ಗಿಲ್ಲಿಗೆ ಸ್ಟ್ಯಾಂಡ್ ತಗೊಂಡಾಗ ನಾನು ತುಂಬಾನೇ ಪಾಸಿಟಿವ್ ವೇಯಲ್ಲೇ ಹೇಳಿದ್ದೆ. ಆದ್ರೆ ನನ್ನದೊಂದು ಕ್ಯಾರೆಕ್ಟರ್ ಇದೆ, ಯಾರು ಕೂಡ ಯಾರನ್ನು ಯೂಸ್ ಮಾಡ್ಕೊಂಡ್ರೆ ನನಗೆ ತುಂಬಾನೇ ಸಿಟ್ಟು ಬರುತ್ತೆ. ಈವನ್ ಪರ್ಸನಲ್ ಆಗಿ ನನ್ನ ಲೈಫಲ್ಲೂ ಕೂಡ ಅಷ್ಟೇ, ನಾನು ಯಾರಿಗೂ ಯೂಸ್ ಆಗಕ್ಕೆ ಬಯಸಲ್ಲ ಅಂತ ಒಂದು ಕ್ಯಾರೆಕ್ಟರ್ ಕಾಣುವಾಗ ನಮಗೆ ಹೇಳದೆ ಕೂರ್ಲಿಕ್ಕೂ ಸಾಧ್ಯ ಇಲ್ಲ. ನಿನ್ನೆ ಬಿಡ್ಡಿಂಗಲ್ಲೇ ನೀವು ಆಲೋಚನೆ ಮಾಡಿ, ಕಾವ್ಯ ರಜತನ್ನ ಬೇಕು ಅಂತ ಹೇಳ್ತಾರೆ, ರಘು ಸರನ್ನ ಬೇಕು ಅಂತ ಹೇಳ್ತಾರೆ. ಅವರಿಬ್ಬರು ಬೇಡ ಅಂತ ತಿರಸ್ಕಾರ ಮಾಡಿದ ನಂತರ ಕೊನೆಯದಾಗಿ ಅಲ್ಲಿ ಉಳಿದಿರೋದು ಯಾರು? ಸೂರಜು, ಧ್ರುವಂತು, ಗಿಲ್ಲಿ. ಸೂರಜ್ ಅಂತೂ ಜಪ್ಪಯ್ಯ ಅಂದ್ರೂ ಕಾವ್ಯಲನ್ನ ಒಪ್ಪಿಕೊಳ್ಳಲ್ಲ. ಯಾಕಂತ ಹೇಳಿದ್ರೆ ರಾಶಿಕಾ ಆರಂಭದಿಂದನೇ ಎಲ್ಲರನ್ನು ಬೇಡ ಬೇಡ ಸೂರಜ್ಗೋಸ್ಕರನೇ ಕಾಯ್ತಾ ಇದ್ರು. ಸೊ ಅದು ಜೋಡಿ ಅಂದ್ರೆ. ಮನೆ ಮಂದಿ ಏನೋ ಹೇಳ್ತಾರೆ, ಇಲ್ಲ ಇನ್ನೇನೋ ಆಗುತ್ತೆ, ನಾನು ಬಿಟ್ಕೊಡ್ಬೇಕು ಅದಲ್ಲ. ಮಾತಾಡೋರು ಸಾವಿರ ಮಾತಾಡ್ಲಿ, ನಮ್ಮ ಬಗ್ಗೆ ನಮ್ಗೆ ಗೊತ್ತಿದ್ಯಾ, ನಾವು ಸ್ಟ್ಯಾಂಡ್ ತಗೊಂಡು ನಿಲ್ಬೇಕು. ಅದಾಗಿದೆ ಫ್ರೆಂಡ್ಶಿಪ್ ಆದ್ರೂ ಅಷ್ಟೇ, ಇನ್ಯಾವುದೇ ರಿಲೇಶನ್ಶಿಪ್ ಆದ್ರೂ ಅಷ್ಟೇ. ಈ ವಿಚಾರದಲ್ಲಿ ನಾನು ಸೂರಜ್ ಮತ್ತು ರಾಶಿಕರನ್ನ ಖಂಡಿತವಾಗಿ ಮೆಚ್ತೇನೆ. ಮನೆ ಮಂದಿ ಏನೋ ಹೇಳ್ತಾರೆ, ಮನೆ ಮಂದಿ ಸಾವಿರ ಮಾತಾಡ್ತಾರೆ ಅಂತೇಳಿ ಕಾವ್ಯ ಆಡ್ತಾ ಇರೋ ರೀತಿ ಇದೆಯಲ್ಲ, ಅದು ನಮಗೆ ಪ್ಲೇ ಕಾರ್ಡ್ ತರ ಕಾಣಿಸ್ತಾ ಇದೆ. ಕಾವ್ಯ ಎಲ್ಲಾದ್ರೂ ಜೆನ್ವಿನ್ ಆಗಿ ನನಗೆ ಗಿಲ್ಲಿನೇ ಬೇಕು ಅಂತ ಕೂತಿದ್ರೆ ನನ್ನ ಮಾತು ಇವತ್ತು ಈ ರೀತಿ ಇರ್ತಾ ಇರಲಿಲ್ಲ. ಸೊ ನೆಗೆಟಿವ್ ಕಮೆಂಟ್ ಹಾಕೋರಿಗೂ ಸ್ವಾಗತ ಇದೆ, ಪಾಸಿಟಿವ್ ಕಮೆಂಟ್ ಹಾಕೋರಿಗೂ ಸ್ವಾಗತ ಇದೆ. ಈ ವಿಚಾರವಾಗಿ ಚರ್ಚೆ ಮಾಡೋಣ ಬನ್ನಿ.